ಗೈಸ್, ತಮಗೆಲ್ಲರೂ ನಾವು ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಮ್ಯಾಚ್ ಆಡಕ್ಕೆ ಹೊಂಟೀವಿ. ಇದು ಅಂಬೇಡ್ಕರ್ ಕಪ್. ಇಲ್ಲಿ ವಿನ್ ಆಗ್ತೀವಿ, ಸೋಲ್ತೀವಿ, ಗೆತ್ತೀವಿ ಅಂತ ಇಲ್ಲಿ ಹೋಗಿ ತೋರಿಸ್ತೀವಿ. ನೋಡ್ರಿ, ಈಗ ನಮ್ಮ ಬಾಯ್ಸ್ ಎಲ್ಲ ರೆಡಿ ಆಗ್ಯಾರ.
ಹಾಯ್.
ಗಾಯ್ಸ್.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ನಡ್ರಿ ಹೋಗಮ್ರಿ. ಎಟ್ಟತ್ತಾಯ್ತು ಕುಂತೀವಿ, ಪ್ಲೇಯರ್ ಇನ್ನ ಬರವಲ್ರು, ಸಾಕ್ ಸಾಕ್ ಕುಂತದ ನೋಡಿ. ಸಾಂಗ್ ಕೇಳ್ಕೊಂತ ಕುಂತಾನ.
2 hours later.
ನೋಡ್ರಿ, ಈಗ ಎಷ್ಟೊತ್ತಾಯ್ತು ವೆಯ್ಟ್ ಮಾಡಕ್ ಕುಂತೀವಿ, ಬರವಲ್ರು ಕಣ ಕಣ. ನಮ್ಮ ತಂಡದ ಉದಯೋನ್ಮುಖ ಆಟಗಾರ ವಿಜಯ್.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಮತ್ತೆ ಹೊಡಿ ಸ್ಪೀಡ್.
ಗಾಯ್ಸ್, ಹೊಂಟಿವಿ ನೋಡಿ ಇವಾಗ. ಇದು ಇವಾಗ ಹೊಂಟಿವಿ ಇವ್ರು. ನಮ್ ನಾಗು ಬ್ರೋ ಇದ್ರ ಫೋನ್ ಹಚ್ಚಿ ಬರ್ರಪ್ಪ ಬರ್ರಿ, ಅಟಾಪ್ ಮಾಡ್ತೀರಿ ಅಟಾಪ್ ಮಾಡ್ರ ಅನ್ನಕತ್ತಾನ. ಇನ್ನ ಇಲ್ಲೇ ಇದೀವಿ, ಊಟ ಮಾಡಿ ಬರತ್ತಂತಾರ, ಅದಕ್ಕೆ ಹೋಗ್ತೀವಿ, ಸ್ಪೀಡ್ ಹೋಗ್ತೀವಿ. ನಮ್ ಕ್ಯಾಪ್ಟನ್ ಪೆಟ್ರೋಲ್ ಹಾಕ್ಸಕೊಂತ ನೋಡ್ರಿ. ಗಾಯ್ಸ್, ನಾಗು ಬ್ರೋ ಇದ್ರ ಫೋನ್ ಹಚ್ಚಿ ಎಡತ್ ಮಾಡ್ತಾರಲ್ಲ, ಏತ ಬರ್ರಿ, ಯಾಕೆ ಫೋನ್ ಹಚ್ಚೈತ್ರಿ, ಜಲ್ದಿ ಬರ್ರಿ ಅನ್ನಕುಂತಾನ. ಪೂರಾ ಒಂದ್ ಏಳೆಂಟು ಸಲ ಹಚ್ಚ ನಾನು, ಇನ್ನ ಹೋಗೇ ಇಲ್ಲ. ಪಾಪ ಅವ್ರಿಗೆ ಸಿಟ್ಟು ಬರಕುಂತ. ಅದಕ್ಕೆ ನಾನು ಹಾಕ್ಸ್ಬೇಕಿನ್ನ ಭಾಳ ದೂರ. ಕಾಣತ್ತವಲ್ಲಿ ಕಡೆಗೆ ನೋಡಮ್ ಏನ್ ಜಲ್ದಿ ಹೋಗೋ ಪ್ರಯತ್ನ ಮಾಡಕತ್ತೀವಿ. ನೋಡ್ರಿ, ಸೆಕೆಂಡ್ PUC exam ಅವಲ್ಲ, ಹಂಗಾಗಿ ನೋಡ್ರಿ ಪೂರಾ ಜನ
A few moments later.
Matching colour ತಗಲ. Guys, ನೋಡ್ರಿ, ಗ್ರಿಪ್ ಹಾಕ್ಸಕೊಂತೀವಿ ಬ್ಯಾಟಿಗೆ. ಇಲ್ಲ.
ಏನ್ ರೇಟ?
ಹಾ ಅಣ್ಣ, ವ್ಲಾಗ್ ವ್ಲಾಗ್.
ಮಾಡು.
ಹಾ ಅಣ್ಣ, ಮಾಡತ್ನಣ್ಣ. ನೋಡ್ರಿ ಗಾಯ್ಸ್, ಹೆಂಗ ಹಾಕುಂತಾನ ಗ್ರಿಪ್ ಅಣ್ಣ. ಗಾಯ್ಸ್, ಇವಾಗ ಗ್ರಿಪ್ ಹಾಕು ಹೊಂಟೀವಿ ಗ್ರೌಂಡಿಗೆ. ವಿಜಯ್ ಅವರು ಆಲ್ರೆಡಿ ಹೋಗ್ಯಾರಂತ ನಮ್ಗಿಂತ ಮುಂಚೆ, ನಾನೇ ಹಾಕೋರಂತ ಕಳಿಸಿದೆ ಅವ್ರನ್ನ. ಯಾಕಂತಂದ್ರ ಮತ್ತೆ ಒಬ್ರು ಯಾರೋ ಒಬ್ರು ಇರ್ಬೇಕಲ್ಲಿ. ಹಂಗಾದ್ರ ನಮಗ್ ಫೋನ್ ಕಡಿಮೆ ಬರ್ತಾವ. ಇಲ್ಲಪ್ಪ ಅಂತಂದ್ರ ಯಾರಿಲ್ಲಪ್ಪ ಅಂತಂದ್ರ ಬಿಗಿ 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 ಫೋನ್ ಐತೆ ಅಂತ ಹೋಗಿರ್ತಾರ. ಹಂಗಾಗಿ ಕಳಿಸ್ತೀನಿ.
A few moments later.
ಯಾರ್ಲೇ ಮಕ್ಳು? ಗಾಯ್ಸ್, ಗ್ರೌಂಡಿಗೆ ಬಂದೆ ನೋಡ್ರಿ ಇವಾಗ ಜಸ್ಟ್. ಟಾಸ್ ಮಾಡಕ್ ಹೋಗ್ತಾ ಇದೀವಿ ಗಾಯ್ಸ್, ನೋಡ್ರಿ.
ನಮ್ಮ ಟೀಮ್ ಟಾಸ್ ಲಾಸ್ ಆಯ್ತು. ನೋಡಮ್ಮ, ಅವ್ರು ಏನ್ ತೊಗೊಂತಾರ, ವೇಟ್ ಮಾಡಿ ಅವ್ರೇನ್ ಆದ್ಮೇಲೆ ನಾವು ಆಡ್ತೀವಿ. ಇಲ್ಲ ನೋಡ, ಮೇನ್ ನಾವು ಫೋನ್ ಹಚ್ಚಿ ಒಂದು 40 ಸಲ ಫೋನ್ ಹಚ್ಚಿ ಅಂದಿವಿ ಅಂತ ಏನ್ ಮಾಡಕ್ ಆಗಲ್ಲ. ಇವ್ರು ನನ್ನ ಮಕ್ಕಳೆಲ್ಲ ನಮ್ಮ ಫ್ರೆಂಡ್ಸ್ ಲೇಟ್ ಅಂದ್ರೆ ಲೇಟ್ ಮಾಡಿದ್ರು ಪೂರ. ಹಂಗಾಗಿ ಸ್ವಲ್ಪ ಲೇಟ್ ಆಯ್ತಣ್ಣ. ಅಣ್ಣ, ಸಾರಿ ಅಣ್ಣ. ಅಂಪೈರ್ ಇವರು ಸರ್ ಅವಿನಾಶ್ ಅನ್ವರ್ ಅಂತ ಹೇಳಿ. ಪೂರಾ ಒಂದೊಂದು ಟೀಮ್ ಕೂಡ ಕ್ಯಾನ್
ಟೀಮ್ ಕೊಡಕ ಒಂದ್ ಕ್ಯಾನ್ ತಯಾರು, ನೀರಿನ ಕ್ಯಾನ್ ಅದ.
ನೋಡ್ರಿ, ನೀರಿನ ವ್ಯವಸ್ಥೆ ಮತ್ತೆ ಈಗ ಪ್ಲೇಯರ್ ಕೂಡಕ ಎಲ್ಲ ಇಂತಜಾಮ್ ಮಾಡ್ಯಾರ. ಗಾಯ್ಸ್, ನೋಡ್ರಿ, ಕ್ರಿಕೆಟ್ ರಸ್ದಾಗ ಟೀಮ್ ಆ್ಯಡ್ ಮಾಡ್ಸಕ್ ಕುಂತಾರ.
620817004.
ರೀಲ್ಸ್ ಎಲ್ಲ ವ್ಲಾಗ್ ಅಣ್ಣ.
ಫಸ್ಟ್ ಏಡ್ ನೋಡ್ರಿ ಗಾಯ್ಸ್, ಕ್ರಿಕೆಟ್ ಆಡೋ ಹೊತ್ತಿಗೆ ಯಾರಿಗೆ ಏನಾನ ಆಯ್ತು ನೋಡಿ, ಟಕ್ಕನ ಎಲ್ಲಿದಲ್ಲೇ ಇದು ಮಾಡಕ್ಕೆ. ಗಾಯ್ಸ್, ಈ ಗ್ರೌಂಡ್ ನೋಡ್ರಿ ಎಷ್ಟು ನೈಸ್ ಅದ ಪೂರ. ಇಲ್ಲಿ ಆಡಿದ್ರೆ ಇಂಟರ್ನ್ಯಾಷನಲ್ ಫೀಲ್ ಬರ್ಬೇಕು, ಆ ಥರ ಮಾಡ್ಯಾರ ಪೂರ ಅಣ್ಣನವರು.
ಗಾಯ್ಸ್, ನಮ್ಮದು ಬ್ಯಾಟಿಂಗ್ ಅದ. ನೋಡಮ್, ಬ್ಯಾಟಿಂಗ್ ಎಷ್ಟು ನೋಡ್ತೀವಿ, ಏನಿಲ್ಲ, ಏನ್ ಕೈತಿ ಏನ್ ಸುದ್ದಿ ನೋಡಮ್ರಿ.
ಆಮೇಲೆ ಸಿಗ್ತೀವಿ ಮತ್ತೆ.
ಒಂದು ಓವರ್ ಆಗಿಲ್ಲ, ಆಲ್ರೆಡಿ ಎರಡು ವಿಕೆಟ್ ಹೋಗ್ಯಾವ.
ఛీ! ఎందుకులే నీకు ఏసు బతుకు? ఛీ! ఎందుకులే నువ్వు బతుకుతావు? ఛీ!
ಇನ್ನ ಎಷ್ಟು ವಿಕೆಟ್ ಹೋಗ್ತಾವ ನನ್ನ ಕಡೆ ಹಿಂಗೆ ಆಡಿದ್ರೆ ನೋಡ್ರಿ.
ಗಾಯ್ಸ್, ಈಗ ಮಾಲಿಂಗ್ ಬ್ಯಾಟಿಂಗ್ ಬೇರೆ ಫೋರ್ ಹೊಡ್ದಾನ ಇವಾಗ. ಭಾರಿ ಚಲೋ ಆಡಕತ್ತಾನ ಸಂತೋಷ್ ಮತ್ತು ಮಾಲಿಂಗ. ಪಟ ಪಟ ವಿಕೆಟ್ ಬೀಳೋ ಟೈಮಿಗೆ ವಿಕೆಟ್ ನಿಂದ್ರಸಕತ್ತಾರ ಸಂತೋಷ್ ಮತ್ತು ಮಾಲಿಂಗ. ನಮ್ಮ ಟೀಮ್ನವ್ರು ಎಲ್ಲ ಇಲ್ಲಿ ಕುಂತೀವಿ.
ಅಷ್ಟೇ ಬರ್ತದ, 900 ರೂಪಾಯಿ ಎಕ್ಸ್ಟ್ರಾ ಬರ್ತದ.
ಭಾರಿ ಆಡಕತ್ತಾನ ಗಾಯ್ಸ್ ನಮ್ಮ ಮಾಲಿಂಗ. ವಾವ್. ಯಾರ ಯಾರ? Wow, Santosh Kumar 4 run. Good, good.
Guys, ನಮ್ಮದು ಬ್ಯಾಟಿಂಗ್ ಮುಗೀತು. ಇದೆ ನೋಡ್ರಿ ನಮ್ಮ ಸ್ಕೋರ್ ಕಾರ್ಡ್ ಎಷ್ಟಾಗಿದೆ ನೋಡ್ರಿ.
Mahalinga Chandan, Mahalinga Chandan.
ಅಲ್ಲ, ನಮ್ಮದಾದ ಮತ್ತೆ.
ಫೈನಲ್ ಗೊತ್ತದ ಟೀಮ್ ಅಂದ್ರ ಇವ್ರಿದಾಗ ಮಾಡಪ್ಪ ಹಂಗೆ ವಿಡಿಯೋ. ನಿಮ್ ಪ್ಲೇಯರ್ ಇವ್ರು ವಿಡಿಯೋ ಮಾಡಿದಾನ.
ಏ ಅವಾಗ ಮಾಡ್ಯಾರ, ಅವಾಗ ಮಾಡ್ರಿ ಅಪ್ಪ.
ಇನ್ನೊಂದ್ಸರಿ ಮಾಡಪ್ಪ, ಒದ್ರಲ್ಲ ವಿಕೆಟ್ ಒದರ್ತಾರ.
ನಾನು ನೀವು
ವಿಕೆಟ್ ಎಲ್ಲ ವಿಕೆಟ್ ಹೋದ್ಮೇಲೆ ಅಣ್ಣ, ವಿಕೆಟ್ ಹೋದ್ಮೇಲೆ
ವಿಕೆಟ್ ಆದ್ಮೇಲೆ.
ಮಾತಾಡ್ತಿರಲ್ಲ ಯೂಟ್ಯೂಬ್ದಾಗ.
ಏ ಎದ್ರ ಕಾಣಿಸ್ತೀಯ ಇಲ್ಲಿ ಓನರ್ಗೆ?
ಗಾಯ್ಸ್, ನಮ್ದು ಬ್ಯಾಟಿಂಗ್ ಆಯ್ತು, ಆಮ್ಯಾಗ ಫೀಲ್ಡಿಂಗ್. 5 ಓವರ್ ಮುಗ್ದವ, 24 ರನ್ ಕೊಟ್ಟಿವಿ. ಡ್ರಿಂಕ್ಸ್ ಬ್ರೇಕ್, ಅಂಪೈರ್ಸ್ ಮತ್ತೆ ನಮ್ಮ ಎದುರ ಟೀಮ್, ನಮ್ಮ ಟೀಮ್,
ಅವ್ರಿಗೆ ಟೀಮ್ ವೀಕ್ ಅದ ಅಂತ ಅನ್ಕೋತಾನೆ.
ನಮ್ಮ ಟೀಮ್ ಸಪೋರ್ಟ್. 1, 2, 3, 4. ಹಾ, ಬಡ ಬಡ ನೀರು ಕುಡ್ರಿ.
ಕುಡಿ ಕುಡಿ ಕುಡಿ. ಯಾರು ಹಾಕ್ತಾರ ಬಾಲಿಂಗ್?
A few moments later.
Guys, ನಮ್ ಕೂಡ ವಿನ್ ಆಗಿದ ಟೀಮ್ ನೋಡ್ರಿ ಇದು. ಅಣ್ಣ, ಏನಾರ ವಿನ್ ಆಗಿದೆ ಅನ್ನಪ್ಪ. ಗಾಯ್ಸ್, ಹೊಂಟಿ ನೋಡ್ರಿ. ಮ್ಯಾಚ್ ಸೋತಿತ್ತು ಅಂದ್ರೆ ಪರವಾಗಿಲ್ಲ, ಒಂದ್ ಲೆಸನ್. ಒಂದ್ ಯಾವ್ದೋ ಸೋತಿವಿ ಅಂತ ಏನ್ ಮೂಡ್ ಆಫ್ ಆಗಿ ಹೊಂಟಿಲ್ಲ ನಾವು. ಪರವಾಗಿಲ್ಲ, ಸ್ವಲ್ಪ ಕೆಲವೊಬ್ರು ಬೈಸಂದ್ರು ಮತ್ತೆ ಏನ್ ಮಾಡಕ್ ಆಗಲ್ಲ. ಮ್ಯಾಚ್ ಆದ್ಮೇಲೆ ಸೋಲು ಗೆಲುವೆಲ್ಲ ಕಂಪಲ್ಸರಿ ಅರ್ಧ. ಬಟ್ ನೆಕ್ಸ್ಟ್ ಟೂರ್ನಿಗೆ ಇನ್ನ ಇದಕ್ಕಿಂತ ಬೆಸ್ಟ್ ಮಾಡಕ್ ಪ್ರಯತ್ನ ಪಡ್ತೀವಿ. ನೋಡಮ್ಮ ಏನದ್ದು ಏನಿಲ್ಲ. ಹೊಂಟಿ ಇವಾಗ ಜಸ್ಟ್. ನೋಡ್ರಿ ಅಲ್ಲಿ ವಾಟರ್ ಮಕ್ಳು ಕಳ್ರಿ. ಗಾಯ್ಸ್, ನೋಡ್ರಿ, ಇವಾಗ ಒನ್ಲಿಂಗ್ ಬೈ ಮತ್ತೆ ಸಂತೋಷ 4 ಓವರ್ ಹಾಕಿ ಕೇವಲ 14 ರನ್ ಕೊಟ್ರ. ಇವ 2 ಓವರ್, ಇವ 2 ಓವರ್ ಹಾಕಿ 14 ರನ್ ಕೊಟ್ರ. ನೆಕ್ಸ್ಟ್ 6ನೇ ಓವರ್ ಅಷ್ಟೇ ಸೀದಾ 60 ರನ್ ಆಗ್ಯಾವ. ನೆಕ್ಸ್ಟ್ ಇವ 2 ಓವರ್ ಕಲ್ತು ಎಷ್ಟು 7 ರನ್ ಕೊಟ್ರ 2 ಓವರ್ಗೆ. ನೆಕ್ಸ್ಟ್ 3ನೇ ಓವರ್ ಪೂರಾ 22 ರನ್ ಹೊಡ್ಸ್ಕೊಂಬಿಟ್ಟನ ಎಕ್ಸ್ಟ್ರಾ ಎಕ್ಸ್ಟ್ರಾ ಅದು. ಅಲ್ಲಿ ಮ್ಯಾಚ್ ಹೋಯ್ತು. ನಮ್ಮ ಅಲೆಕ್ಸ್ ವೆಂಕಿ ಬಂದ, ಅವ ಬಂದ್ರ ಪಲ್ಲೆ ಅವನ ಹಿಂಗೆ ಆಡಿದ. ಒಲ್ಲೊಪ್ಪ ಫಸ್ಟ್ನೇ ಓವರ್ 19 ರನ್ ಹೋದ ಅವನು. ಆಯ್ತು, ಇನ್ನೇನಪ್ಪ ಹೋಯ್ತ, ನಾವೇನ್ 1000 ರನ್ ಹೊಡೆದ ಹೊಡೆದ 84 ರನ್ ಹೊಡೆದ್ವಿ. ಆಯ್ತು ಆಯ್ತು, ಮೈನಸ್ ಆಯ್ತು, ಸೋತ್ವಿ. ಈಗಪ್ಪ 2 ಓವರ್ ಬಾರಿ ಹಾಕ್ಯಾನ, ಇದು 3ನೇ ಓವರ್ ಏನ ಗ್ರಾಚಾರ ಬಂತು ಏನ್ ಬಂತ ಗೊತ್ತಿಲ್ಲ, ಸೋಲ್ಬೇಕಂಬದಿತ್ತೇನ ಗೊತ್ತಿಲ್ಲ. ಆಯ್ತು, ಟಕ್ ಅನ್ನಾಗ ಇದಾಯ್ತು, ಸೋತ್ ಕೇಸಿ ಮನೆಗೆ ಹೊಂಟಿವಿ. ಭಾರಿ ಹಾಕಿದ್ದೆಲ್ಲ 2 ಓವರ್, 3ನೇ ಓವರ್ ಸ್ವಲ್ಪ ಅದೇನಾಯ್ತೇನ 3ನೇ ಓವರ್ ಏನ್ ಮಾಡಿಸಿದ್ರೇನ. Mahalinga Chandan ಅಣ್ಣ, Mahalinga Chandan. ನೋಡ್ರಿ ಗಾಯ್ಸ್, ನೋಡ್ರಿ ಗಾಯ್ಸ್, ಆಟದಾಗ ಹೋಗೋರ್ದು ಈಗ ಸಪೋರ್ಟ್ ಮಾಡ್ತಾರ ನಮಗ. ಚಾನಲ್ ಅಂತ ಕೇಳಿದ್ರು ಬಾರಿ ಬಿಡು, ನಮ್ ಯಾದಗಿರಿಯಾಗ ಸಪೋರ್ಟ್ ಮಾಡ್ತಾರ ಅಂತಂದ್ರ. ಯಾಕಂತಂದ್ರ ಇಲ್ಲಿ ಬಾಳ ಮಾಡೋಷ್ಟು ಇಲ್ಲ, ಡೈಲಿ ವ್ಲಾಗ್ ಯಾರು ಮಾಡಲ್ಲ, ನಾವ್ ಮಾಡ್ತೀವಲ್ಲ, ನಮ್ ಸಪೋರ್ಟ್ ಮಾಡ್ತಾರ ಅಷ್ಟೇ. ಯಾರ ನಮ್ಮ ನನ್ನ ಬಿಟ್ಟು ಅವ್ರಿಗೆ ನೀವು ಬಿ ಸಪೋರ್ಟ್ ಮಾಡ್ರಿ, ನಮಗ್ ಬಿ ಸಪೋರ್ಟ್ ಮಾಡ್ರಿ. ಇವಾಗ ಜಸ್ಟ್ ಈಗ ಇಲ್ಲ ಬಂದ ಸಪೋರ್ಟ್ ಹಾಕಿಸಿತ್ತು, ಬಟ್ ಹಾಕ್ಯಾರ ಅದನ್ನ ಇವಾಗ. ಗಾಯ್ಸ್, ಚಾ ಕುಡಿಯಕ್ ಬಂದಿ ನೋಡ್ರಿ ಇವಾಗ. ಸೀದಾ ಗ್ರೌಂಡ್ ಲೈಸೆನ್ಸ್ ಸೀದಾ ಚಾ ಕುಡಿಯಕ್ಕೆ ಬಂದಿವಿ. ಎಲ್ಲ ತಲೆ ಖರಾಬು ಬಾರಿ ಎಲ್ಲ ಆಡೋದು ಆಡೋದು, ಬಟ್ ಒಂಚೂರು ಮಿಸ್ಟೇಕ್ ಆಯ್ತು. ಸಂತು ಬೆಸ್ಟ್ ಬ್ಯಾಟ್ಸ್ಮನ್.
ನೋಡ್ ತಮ್ಮ ಬ್ಯಾಟ್ ನೋಡಕ್ ಕುಂತಾನ.
ಮೂರ್ ಚಾ ಕೊಡು.
ಮೂರು ಎಲ್ಲ ನಾರ್ಮಲ್ ಕೊಡಪ್ಪ. ಮೂರು ನಾರ್ಮಲ್ ಚಾ ಆರ್ಡರ್ ಮಾಡಿವಿ.
ಅಣ್ಣ.
ಮಲ್ಲಿಂಗ್ ಬೈ ಯಾವಾಗ ಬರ್ತಾನ? ಯಾರು ಹೇಳ? ನಾವ್ ಆಡಿದ್ರೆ ಕುಂಡಿತಾರ ಅವಾಗ. ನೀವ್ ಯಾರು ಆಡಿದ್ರು ಕುಂಡಿತಾರ, ನಾ ಆಡಿದ್ರೆ ಮಾತ್ರ ಕುಂಡಿತಾರ. ಮತ್ತೆ ಹಾ, ನೋಡಮ್ ನಾಳೆಗೆ ಮತ್ತೆ ಹೊಸಳ್ಳಿ ತಾಂಡದ ಕೂಡ ಆಡ್ಬೇಕು. ನೋಡಮ್ ಎಲ್ಲಿಗೆ ಗೆದ್ತೀವಿ. ನಮ್ ಟೀಮ್ ಬೆಂಕಿ ಟೀಮ್ ಅದ, ಯಂಗ್ಸ್ಟರ್ಸ್ ಭಾರಿ ಅದ. ಬಟ್ ಏನೋ ಒಂಚೂರು ತುಣುಕು ತುಣುಕು ಅಲ್ಲೇ ಇಲ್ಲಿ ಮಿಸ್ಟೇಕ್ ಆಗ್ಯಾವ, ಹಂಗಾಗಿ ಸೋತೀವಿ. ಇಲ್ಲಪ್ಪ ಅಂತ ನಾವು ಸೋಲ ಮಕ್ಕಳೆಲ್ಲ. ಬಟ್ ಏನ್ ಮಾಡಕ್ಕಾಗಲ್ಲ, ಎಕ್ಸ್ಪೀರಿಯನ್ಸ್ ಇಲ್ಲ ನಮ್ಮ ಅದ್ರಾಗ ಯಾರಿಗೆ, ಅಷ್ಟಕ್ಕಷ್ಟೇ.
ಎಕ್ಸ್ಟ್ರಾ ಎಕ್ಸ್ಟ್ರಾ
ಎಕ್ಸ್ಟ್ರಾ ಕೊಟ್ಟಿ ನೋಡ, ಎದಕ್ ಎಕ್ಸ್ಟ್ರಾನೇ ಅಂದ್ರ ಅವ್ರಿಗೆ ಅವ್ರ ಎದುರಾಳಿ ಹೊಡೆದ್ ಗೆದ್ಬೇಕ, ನಾವೇ ಗೆದ್ದಿಸಿದ ಅವನು.
ಹೊಡೆದು ತಗೊಂಡಿಲ್ಲ, ಎಕ್ಸ್ಟ್ರಾನೇ, ಬರೀ ಎಕ್ಸ್ಟ್ರಾನೇ ವೈಡ್.
ಏ ನೀವೇ ಗೆದ್ರಪ್ಪ ಅನ್ನೋ ಲೆಕ್ಕಾಚಾರದಾಗ ಅಷ್ಟು ಎಕ್ಸ್ಟ್ರಾ ಕೊಟ್ಟಿವಿ. ಆಯ್ತು ಪಾಪ, ಏನ್ ಮಾಡಕ್ಕಾಗಲ್ಲ. ಅವ್ರು ಕೊಡ್ರಪ್ಪ ಅಂದ್ರೆ ಅವ್ರು ತೊಗೆ ತೊಗಂತಾರ, ಅವ್ರು ಒಲ್ಯಪ್ಪ ಎಕ್ಸ್ಟ್ರಾ ಅಂತಾರ. ಅದಕ್ಕೆ ಹೋಯ್ತು ಟೀಮ್. ಜೈ ಭೀಮ್ ಟ್ರೋಫಿ ಅಂತ ನೋಡ್ಲೆ ನೋಡ್ರಿ. ಅಕಸ್ಮಾತ್ ನೀವು ನೋಡಂಗಿತ್ತಂದ್ರ ಇದು ಕ್ರಿಕೆಟ್ ಡೌನ್ಲೋಡ್ ಮಾಡ್ರಿ, ಜೈ ಭೀಮ್ ಟ್ರೋಫಿ ಅಂತ ಇರ್ದ. ಲೈವ್ ಮ್ಯಾಚಸ್ ಹೋಗ್ರಿ, ಸ್ಕ್ರೋಲ್ ಡೌನ್ ಮಾಡ್ರಿ, ಜೈ ಭೀಮ್ ಟ್ರೋಫಿ ಅಂತ ಬರ್ದ ಅದ್ರಾಗ ಇರುತ್ತೆ ನೋಡ್ರಿ. ನೋಡ್ರಿ ನಮ್ದೆಲ್ಲ ಸ್ಕೋರ್ ಕಾರ್ಡ್ ಎಲ್ಲ ಇರ್ದ. ಅಕಸ್ಮಾತ್ ನೀವು ಟೀಮ್ ಕೊಡ್ಬೇಕಂತಂದ್ರ ಕೊಡ್ರಿ. ಆದಷ್ಟು ಒಂದ್ ದಿನ 2-3 ದಿನದೇ ಕೊಡ್ಬೋದು ಅನಿಸ್ತದ. ಯಾಕಂದ್ರ ಫಸ್ಟ್ ರೌಂಡ್ ನಡೆಯಕ್ ಕುಂತದ, ಸೆಕೆಂಡ್ ರೌಂಡ್ ಸ್ಟಾರ್ಟ್ ಆದ್ರ ಟೀಮ್ ತಗೋಲ್ಲ. 1100 ರೂಪಾಯಿ ನೋಡ್ರಿ ಎಂಟ್ರಿ ಫೀಸ್. ನೋಡ್ರಿ, ಸೀದಾ ಹೋಗಿ ಸೋತ್ 1100 ರೂಪಾಯಿ ಕೊಟ್ಟು ಬಂದೀವಿ. ನೋಡಮ್ ಏನಂತ ಚಾ ಕುಡಿಯೋಣ ಫಸ್ಟ್. ಹಿಡ್ಕದೇ ಅಲ್ಲ ಇದಕ್ಕೆ ನನ್ನದಕ್ಕೆ.
ನಮ್ ಎಂಜಲು ನಮ್ ಉಚ್ಚೆ ಕುಡ್ದು ನಮ್ ಏಲ್ ತಿಂದು ಬದುಕದ್ ನನ್ನ ಮಕ್ಕಳು ನೀವು ಇವತ್ತು ಬಂದು ಮಾತಾಡ್ತಾವ್ರೆ.
ಸಂತೋಷ ಅಂದು ಪಂದ್ಯ ಶ್ರೇಷ್ಠ ಐತಪ್ಪ. ಇನ್ನೂ ಸ್ವಲ್ಪದಾಗ ಭಾರಿ ಬಾಲಿಂಗ್ ಭಾರಿ ಬ್ಯಾಟಿಂಗ್ ಮಾಡಿದ್ದ. ಇವ ಮತ್ತೆ ನಮ್ಮ ಅಲೆಕ್ಸ್ ವೆಂಕಿ ಸ್ವಲ್ಪ ಒಂಚೂರು ಎಳ್ಳು ಕಾಳಷ್ಟು ಮಿಸ್ಟೇಕ್ ಮಾಡಿ ಹೋಯ್ತು ಪಂದ್ಯ ಶ್ರೇಷ್ಠ ಒಂದು.
ಎಳ್ಳ ಕಾಳಷ್ಟೆಲ್ಲ ಜಗ್ಗಿನೇ ಮಾಡೀವಿ.
ಎಲ್ಲ ಎಲ್ಲ ಆಯ್ತಿರ್ತಾವ, ಮತ್ತೆ ಏನ್ ಮಾಡಕ್ಕಾಗಲ್ಲ. ಒಂದ್ ಕಪ್ಪು ಬರ್ತಿತ್ತು 101 ರೂಪಾಯಿ ಆಯಾರ್ ಮಾಡಿದ್ರು ನೋಡ್ರಿ. ಸಂತೋಷ್ ಪಾಪಗ ಸಿಟ್ಟು ಬಂದವನಿಗೆ, ಸಿಟ್ಟು ಬಂದು ಈ ಮಕ್ಳು ವೇಸ್ಟ್ ನನ್ ಮಕ್ಳು ಹೋಕೇಸಿ ಅವ್ನ್ ಪಂದ್ಯ ಶ್ರೇಷ್ಠ ಕಷ್ಟ ಅಂದ್ರು ಮ್ಯಾಚ್ ಹೋಗ್ಬಿಟ್ಟು ಕೊಟ್ರು, ಎಲ್ಲ ಆಟ ಆಡಿದ್ರು. ಪಾಪ ಅವ್ರ ನಮ್ಮ ಎದುರಾಳಿ ಟೀಮ್ನ ಭಾರಿ ಪರ್ಫೆಕ್ಟ್ ಆಡಿದ್ರು. ಅವ್ರಿಗೊಂದು ಕ್ಲಾಪ್ಸ್ ಮಾಡ್ಲೇಬೇಕು. ಸಿಸ್ಟಮೆಟಿಕ್ ಆಟ ಆಡ್ಯಾರ ಅವ್ರನ್ನ. ಸೇಮ್ ನಮ್ ಟೀಮ್ ಅವ್ರ ಟೀಮ್ ಸೇಮ್ ಏಜ್ ಎಲ್ಲ, ಬಟ್ ನಮ್ಕಿಂತ ಅವ್ರೇನ್ ಪಾಪ ದೊಡ್ಡವ್ರಿಲ್ಲ, ಸೇಮ್ ಏಜ್. ಬಟ್ ಸ್ವಲ್ಪ ನಮ್ಮದೇ ಸ್ವಲ್ಪ ಮೈನಸ್ ಆಯ್ತು, ಅವ್ರದ್ದು ಪ್ಲಸ್ ಆಯ್ತು, ಹಂಗಾಗಿ ಸೋತೀವಿ. ಗಾಯ್ಸ್, ನಿನ್ನೆ RCB ಗೆದ್ದಲ್ಲ, ಅದ್ರ ಹೈಲೈಟ್ಸ್ ಹಚ್ಚಾರ ನೋಡ್ರಿ ಈಗ. ಗಾಯ್ಸ್, ಇವಾಗ ಚಾ ಕುಡ್ದ ಕೇಸಿ ಸೀದಾ ಮನೆಗೆ ಹೊಂಟಿವಿ. ಯಾಕಪ್ಪ ಅಂತಂದ್ರ ಮನಿಗೆ ಹೋಗ್ಬೇಕಲ್ಲ ಮತ್ತೆ, ಹಸು ಅಂದ್ರೆ ಹಸು ಅದ. ಬಟ್ ಇಲ್ಲಿ ಊಟ ಮಾಡಿದೆ ಅಷ್ಟೊಂದು ಹೊಟ್ಟೆಗೆ ಹೋಗಲ್ಲ ಅದು. ಇವಾಗ ಎಲ್ಲ ಮನೆಗೆ ಹೋಗ್ಬೇಕು, ತಲೆ ಖರಾಬ ಅದ. ಮನೆಗೆ ಹೋಗಿ ಜಗ್ಗ ಉಂಡು ಒಂದು ರೆಸ್ಟ್ ಮಾಡ್ಬೇಕು, ಒಂದು ಸ್ವಲ್ಪ ಮಕ್ಕಂದ್ ಗಿಕ್ಕಂದು. ನಮ್ಮ ಕ್ಯಾಪ್ಟನ್ ರೋಡ್ ನಡಬರ್ಕ ಅಪ್ಡೇಟ್ ಮಾಡಕ್ ಕುಂತಾರ. ಏನ್ ಹಾಕ್ತಾರ ನಮಗ ಇಲ್ಲಿ? ಹಿಂಗ ಕಂಬ ಗಿಂಬಾಗ ಗಿಡ ಗಿಡ ಹಾಕ್ತಾರ ನಾನು ನೋಡ್ರಿ ಎಲ್ಲ ನಡದಾಗ. ಗಾಯ್ಸ್, ನಾನು ಎಲ್ಲ ಮುಗಿತು ಮನೆಗೆ ಹೋಯ್ತು ಅಂತ ನಾವ್ ಮಾಡಿ ಇದ್ರ ಮಾಲೀಕ ಕರ್ಕೊಂಬಂದಾನ. ಆ ಸೂರ್ಯ ಚಂದ್ರ ಹೆಂಗ ಭೂಮಿ ಅಲ್ಲ, ಇವನ್ ಮಾಲ್ ಹಂಗೆ ನೋಡ್ರಿ. ಯಾವಾಗ್ಲೂ ಇದ್ದದ್ ಇದ್ದಂಗೆ ಮಾಲ್ ಮಾಲು ಮಾಲು ಮಾಲ್ ಮಾಲ್ ದುಕಾನ್ ಮಾಲ್. ಇಂಥ ಪರಿ ಮಾಲ್ನ ತಗೋಬಾರ್ದ ಮನುಷ್ಯ. ದಿನ ಡೈಲಿ ಇವತ್ತು ಒಂದ್ ದಿವಸ ತಪ್ಪತ್ತದ ಏನಿಲ್ಲ ನೋಡ. ಚಂಜಿಕಾನ ಬಂದು ಒಂದ್ ಎರಡು ಮಾಲು ಒಂದ್ ಎರಡು ಸಿಗರೇಟನ ಒಯ್ತಾನ. ಅಂತ ಪರಿ ಮಾಲ್ ಓದ್ತೀವಿ ದುಕಾನ್ದಾಗ. ಅವಿಡ ಕಂಪ್ಯೂಟರ್ ಬರ್ತು ಅಂತ ದಿನ ಮಾಲ್. ಕಂಪ್ಯೂಟರ್ ಕಲಿಯಕ್ ಬರ್ದು ಏನು ಮಾಲ್ ತಗೋಕ್ ಬರ್ದು ಒಂದು ಗೊತ್ತಾಯ್ತಿಲ್ಲ. ದಿನ mall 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 mall. ಮಾಲ್ಗಾಡಿ ಅಂತ ಹೆಸರು ನೋಡ್ರಿ ಇವನಿಗೆ. ಎಲ್ಲಿ ಕಂಡ್ರೆ ಮಾಲ್ಗಾಡಿ ಅನ್ರಿ.
ಬಾಳ ಅಂದ್ರ ಬಾಳ
ಎಷ್ಟು ಮೂರ್ದ ಬರ್ತದ, ನಂದೇ ಬರ್ತಿತ್ತು.
ಇರ್ಲಿ.
ಒಂದು ಎಷ್ಟು ನಿರಾಶೆ ಆಗತ್ತೆ ಗೊತ್ತ ನನಗೆ. ಮೂರ್ದ ನಾನೇ
ನೋಡ್ರಿ ಗಾಯ್ಸ್, ಮೂಡಪ್ಪ ಏನ ಇವಂದೇ ಬರ್ತಿತ್ತು ಇವತ್ತು. ಪ್ಲೇಯರ್ ಆಫ್ the match ಬರ್ತಿತ್ತು. ಪಾಪ ಏನ್ ಮಾಡಕ್ ಆಗಲ್ಲ. ಎಷ್ಟು ಓವರ್ ಆಗಿದ್ದೆ ಅಲ್ಲೇ ನೀನು? 3 ಓವರ್ ಆಗಿದ್ದಾನ? ಎಷ್ಟು ವಿಕೆಟ್ ಕಿದ್ದಿ? 3 ವಿಕೆಟ್ ಕಿದ್ದ. ನಾ ಇನ್ನ 2 ಓವರ್ ಹಾಕಿ ಇನ್ನ 2 ಬಾಲ್ ಇದ್ದು 2 ವಿಕೆಟ್ ಕಿತ್ತಿದ್ದೆ. ನೆಕ್ಸ್ಟ್ ಪಕ್ಕ ಕಿತ್ತೇ ಕಿತ್ತಿದ್ದಾನ ನೋಡ್ರಿ. ಅಲ್ಲಪ್ಪ ಹಾಳಾಯ್ತು, ಮತ್ತೆ ಏನ್ ಮಾಡಕ್ ಆಗಲ್ಲ. Move on, just move on ಅಷ್ಟೇ. ಆಟೋದ ಮೇಲೆ ಹಾಕ್ಯಾರಲ್ಲ, ಇದು ಯಾವ ಪಿಕ್ಚರ್ದಾಗ ಅಂತ ಕೇಳ್ರಿ ನೋಡಮ್, ಕಮೆಂಟ್ ಮಾಡ್ರಿ. ಡಿ ಬಾಸ್ ಆಟೋ ನೋಡ್ರಿ. ಪ್ರೀತಿ ಕಾಣಲ್ಲ ನಿಜ ಪ್ರೀತಿಸೋಳ್ ಕಾಣಲ್ವಾ, ಪ್ರೀತಿಸೋಳ್ ಸಿಕ್ಕಿದ ಮೇಲೆ ಪ್ರೀತಿ ಸಿಗಲ್ವಾ? ಎದ್ರಾಗದ ನೋಡಿ ಕಮೆಂಟ್ ಮಾಡ್ರಿ.
ನಮ್ದು ಬಾಳ ತಪ್ಪ.
ಏನ್ ಮಾಡಕ್ಕಾಗಲ್ಲ ಮಗ, ತಪ್ಪು ಆತಿರ್ತದ. ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನೆ ಮನುಜ ಕಣೋ. ಇವ್ರ ಊರ್ ಮಂದಿ ಆದ್ರೆ ಒಂದು ಮ್ಯಾನ್ ಆಫ್ the match ಹೋಯ್ತು, ಮ್ಯಾನ್ ಆಫ್ the match ಹೋಯ್ತು, ಮ್ಯಾನ್ ಆಫ್ the match. ಅದೇ ಚಿಂತೆ ಆಯ್ತು, ಮ್ಯಾನ್ ಆಫ್ the match ಹೋಯ್ತು ಅಂತ. ಅದೇ ಒಂದ್ ಪೋಸ್ಟ್ ಬಿಡ್ತದಮ್ಮ. ಶಿಟ್, ಎಲ್ಲ ಹಾಳಾಯ್ತು. ಫುಲ್ಲು ಊರ್ ತುಂಬಾ ಪುಕಾರ ಆಯ್ತಿತ್ತು ಇವತ್ತು. ಮ್ಯಾನ್ ಆಫ್ the match ತೊಯ್ದಂದ್ರಿ. ಇವ ಏನ್ ಅನ್ಸಾಕುಂತಲ್ಲ ಮ್ಯಾನ್ ಆಫ್ ಮ್ಯಾಚ್ ಹೋಯ್ತ ಅಲ್ಲಿ ನಿನ್ಗೆ?
ಹೆವಿ ಮೂಡಪ್ಪ.
ಪೂರ ಹೆವಿ ಮೂಡಪ್ಪ ಇದಂತ.
ಕೈಯನ್ನ ಕೈಯಾಗ ಬಂದಿತ್ತು ಹಿಂದೆ.
ಆರಾಮ್ ಗೆದ್ದ ಮ್ಯಾಚ್ ಎಲ್ಲ ಲಾಸ್ ಮಾಡಿ ಸುಮ್ನೆ ನಾವೇ ಎಕ್ಸ್ಟ್ರಾ.
ನೋಡ ಮಗ, ಇದರಿಂದ ಒಂದು ಪಾಠ ಕಲಿಬೇಕು, ಬುದ್ಧಿ ತಂದ್ಕೋಬೇಕು ನಾವು. ಹಂಗೆ ಗಾಯ್ಸ್, ಸ್ವಲ್ಪ ಬ್ಯಾಟ್ಸ್ಮನ್ದವ್ರನ್ನ ಕೈ ಕೊಟ್ರ. ಮೇನ್ ಬ್ಯಾಟ್ಸ್ಮನ್ ಸಿದ್ಧ ಕೈ ಕೊಟ್ಟ, ಮತ್ತೆ ಅಂದ್ರೆ ಶಾಣೆ ಕೈ ಕೊಟ್ಟ, ಸಾಬು ಕೈ ಕೊಟ್ಟ, ಮೂವರು ಕೊಟ್ರು. ನಾವ್ ಹಿಡಿದ್ವಿ. ಲಾಸ್ಟಿಗೆ ಈತ ನಮ್ಮ ಕ್ಯಾಪ್ಟನ್ನೇ ಕೈ ಬಿಟ್ಟ. ಮತ್ತೆ ಏನ್ ಮಾಡಕ್ಕಾದ್ದೆ? ಗೌಡ್ರು ಪೂರ ಫೋನ್ಯಾಗ ಮಾತಾಡಕೊಂತಾರ. ಏನು ಅವ್ರೇನ್ ಕಲಾಸು ಫೋನ್ ಬಿಡಂಗ್ ಕಾಣಲ್ಲ ಇವತ್ತು.
ಗಾಯ್ಸ್ ಹಸ್ವಾಯ್ದಂತ ನಾವು ಬಡದಾಡಕ್ ಕುಂತೀವಿ. ಇನ್ನ ಮಾಲ್ ತಗೋದು ಮುಗಿನೇ ಹೋಲ್ದು. ಪೂರ ಒಂದ್ ತಾಸ ಐತಿ, ಇನ್ನ ಮಾಲ್ ತಗೋದು ಮುಗಿನೇ ಹೋಲ್ದು. ಇನ್ನ ಎಟತ್ ಮಾಡ್ತಾನೆ ಕಡಿವ ನಮ್ಗೆ ಸಾಕಾದ್ ಮಾಡ್ತೀವಿ. ಬಂತಪ್ಪ ನಮ್ಗೆ ಇದು. ಏ ಮಗ ತಗೋಲೇ ಜಲ್ದಿ ಎಟತ್ ಹೇಳ್ರಿ ಗೌಡ್ರೆ. ಗಾಯ್ಸ್ ಮಾಲಕ್, ನಮ್ ಮಾಲಕ್ ಕ್ಯಾಪ್ಟನ್.
ಎಲ್ಲ ಲಾಸ್ ಆಗ್ಯದ, ಏನ್ ಮಾತಾಡ್ಬೇಡ.
ನಮ್ ಗೌಡ್ರ ನೋಡ್ರಿ ಗ್ಯಾ ಸ್ಪೀಡ್ ಹೆಂಗದ.
9 55.
ಸ್ಪೀಡ್ ನೋಡಿದ್ರೆ ನಮ್ ಗೌಡನ್ ಹೆಂಗ ರೊಕ್ಕ ಕಾಣಿಸ್ತದ. ಪೂರ ರೊಕ್ಕದ ಮನುಷ್ಯ ಗೌಡ.
ನೋಡಮ್ ಬರ್ಬೇಕ್ ನೋಡಿ ಯೂಟ್ಯೂಬ್.
ಏ ಬರ್ತದಪ್ಪ. ಗಾಯ್ಸ್ ಗೌಡ್ರ ಕಿಂಡಲ್ ಮಾಡಕ್ ಕುಂತಾರ. ಹೆಂಗ್ ಹೋಯ್ತಾರನಪ್ಪ ಸೋತ್ ಮಾಡಿ ಹಿಡ್ಕೊಂಡ್ ಊರಿಗೆ ಹೋಗ್ಬೇಡ ನೀವು, ಎಲ್ಲೇ ಇಲ್ಲೇ ನಿರ್ಬೇಕು ಅಂತ ಅನ್ನಕ್ ಕುಂತಾನ. ವಿಡಿಯೋ ಯಾಕೆ ಮಾಡ್ತಾರಲ್ಲ, ಈ ಗೆದ್ದ ದಿನನ ಮಾಡ್ಬೇಕು, ಸೋತ್ ದಿನ ಯಾಕೆ ಮಾಡ್ತಾರ ಅಂತ ಕೇಳಕ್ ಕುಂತಾನ. ನಾ ಅದಕ್ಕೆ ಏನೋ ಏನೋ ಬಂತಪ್ಪದ ಅಂತಂದಿ.
6ನೇ ಓವರ್ ಬಂತು.
ಮತ್ತೇನ್ ಮಾಡ್ತೆ?
19 ರನ್ ಕೊಟ್ಟ 5ನೇ 7ನೇ ಓವರ್ ನನ್ನ ಓವರ್ನೇ ಬಂದು ಫುಲ್ ರನ್.
ಗೌಡ್ರಿಗೆ ಎಕ್ಸ್ಪ್ಲೇನ್ ಮಾಡಕ್ ಕುಂತಾರ ನಮ್ ಕ್ಯಾಪ್ಟನ್.
ನಿನ್ನ ಫುಲ್ 20.
ಪೂರ ಬೆಳಗನ್ ನೋಡಿಲ್ಲ ನಿನ್ನೆ 11 ಗಂಟೆ ತಂದು ನೋಡಿ ಮೊನ್ನೆ.
ಯಾವದ್ ಮ್ಯಾಚ್ ನೋಡ್ರಿ ಗೌಡ್ರೆ?
ಒಂದೇನಾ?
ಮೊನ್ನೆ ಇತ್ತಲ್ಲ ಇದ್ರ ಜೊತೆ ಫೈನಲ್
ICC
ಸಂಧ್ಯಕ ಕ್ಯಾಪ್ ಕೊಳ್ಳೆ ಮಗ.
ಗೆದ್ರಲ್ಲ.
New Zealand India.
ಎಂದು ನೋಡಿದಾರೆ ಇಷ್ಟು ಇಟ್ಟಿದ್ದೊಂದು ಸೋಟು ಕ್ರಿಕೆಟ್ ಒಂದಿನ ಪೂರಾ ಕುಂತು ನೋಡಿ
ಏ ನೋಡ್ಬೇಕು ನೀನು.
ನೋಡಿ ನಂತರ ಆಗತ್ತಲ್ಲ. ಅದೆಲ್ಲ ನಮ್ಮ ದೋಸ್ತರು ನೋಡಿ ನೋಡಿ ಫೈನಲ್ ಆದಂದ್ರೆ ಮನೆ ಕುಂತು 11:30 ತಂದು.
ಗೌಡ್ರ ದೋಸ್ತರು ಮ್ಯಾಚ್ ನೋಡ್ತಾರಂತ ನೋಡಿ ಗಾಯ್ಸ್. ಸಂತೆ ನೋಡ್ರಿ ಈಗ ಬ್ಯಾಕ್ ಕವರ ಏನು ಚಾರ್ಜರ್ ಏನಾಗಿದೆ ನನ್ನ ಫೋನ್, ಕೆಟ್ಟ ಫೋನಿಗೆ ಮತ್ತೆ ಮಾಡ್ಸಕೊಂಟಾನ. ಎಸ್ ಐತಂದ್ರೆ ಕೆಡೆ ಕೆಟ್ಟದ ಫೋನ್. ಆ ಫೋನ್ ಬಿಡವಲ್ಲ ಕಣ ಕಣ, ಅದೇ ಫೋನ್ ಮಾಡ್ತಾನೆ ಬೇಗ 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 ಬೇಗ. ನೋಡ್ರಿ ಮಂಜು SLC ತುಟಿ ಮೇಲೆ ನಗು ಇರಲಿ, ನೀನು ನಗುವಾಗ ಈ ಆಟೋ ಹುಡುಗನ ನೆನಪಿರಲಿ. ಸರಿತೋಪ, ನಾ ಎಲ್ಲಿ ಸಿಕ್ಕರ ನೆನಪಿರಲ್ಲ ಅಂತ ಹೇಳ್ತೀನಿ. ಯಾವ್ದೇನ್ ಗೊತ್ತಿಲ್ಲ ಇದು ಆಟೋ. ನೋಡ್ರಿ ಭಾರಿ ಆಕ್ಷನ್ ಹಾಕೋದು. SSLC ಹೋದ್ ಎಲ್ಲಿಗೆ ಪುಟ್ಟನ ಆಗ್ಯದ ಮಂಜು. ಹೌದೌದು.
ನಾವು ಚಂದ ಗೆಳೆ ಮ್ಯಾಚ್ ಬಂದು, ನಾವು ಚಂದ ಗೆಳೆ ಮ್ಯಾಚ್ ಬಂದು
ಬರೀ ಇಂಥದೆಯಾ?
ಆರಾಮ
ಅದು ಮೇನ ವಿಡಿಯೋದಾಗ ಯಾವ ಸ್ಟೈಲ್ ಮಾಡ್ಕೊಂತಾರೆ.
ವಿಡಿಯೋ ಮಾಡೋದಂದ್ರೆ ಮಾತಾಡೋಲ್ಲ.
ಮಾತನಾಡ್ಬೇಕಲ್ಲ, ಅದನ್ನೆಲ್ಲ
ಮಾತಾಡ್ರಿ ಮಾತಾಡ್ರಿ.
ಅದನ್ನೆಲ್ಲ.
ಯಾರ್ದ ಮಾತಾ ಫಾಲ್ಟ್ ಯಾರ್ದ?
ಏನ್ ಫಾಲ್ಟ? ಹಾ ಹಾ ಓಕೆ ಓಕೆ ಹೇಳ.
ಹೇಳ.
ಏನಾಯ್ತು?
ಏನಿಲ್ಲ, ಚಾಂಪಿಯನ್ಶಿಪ್ ಎಲ್ಲ 2 ಓವರ್ ಚಲೋ ಆಯ್ತಾ. ಲಾಸ್ಟ್ ಓವರ್ ಆದ್ರ ಫುಲ್ ಟಚ್ ಬರ್ಲಾರ್ದಂಗ ಆಯ್ತು. ಇನ್ನೊಂದ್ ಏನಂದ್ರ ಇಲ್ಲೇ ಮೇನ್ ಪಾರ್ಟ್ ಬಾಲ್ ಕೊಡತ್ತ ಲಾಸ್ಟ್ ಒಳ್ಳೆ ಅನ್ನೋದು ಅದು ಮಾಡ್ರ ಹಂಗಾಗಿ ಅರ್ಧ ಇಲ್ಲೇನು ತಪ್ಪು.
ಅಲ್ಲಿ ನೋಡ್ರಿ ಗಾಯ್ಸ್, ನೀರ್ ಹಿಡಿಯಕ್ ಎಷ್ಟ್ ಬಂದಿರ್ತಾರ, ಎಷ್ಟ್ ನೋಡ್ರಿ ನೋಡ್ರಿ.
ಮೀನ್ ಹಿಡಿಯಕ್ ಕೇಳ್ತೀನಿ. ಗಾಡಿ ಎಲ್ಲ ಮೀನ್ ಹಿಡಿಯಕ್ಕೆ ಹೊಂಟ್ರಿ ಪೂರ.
ನಮ್ಮೂರ್ ಕೇರಿ ನೋಡಿ ಗಾಯ್ಸ್, ನಮ್ಮೂರ್ ಕೇರಿ ಅದ.
ಮುಖ ನೋಡ್ರಿ ಸ್ವಲ್ಪ.
ಕೈಯಾವಲ್ಲ ಚಟ್ ಚಟ್ ಅನ್ನ ಕುಂತಾವ, ಕೈ ಕೆಂಪಾಗ ಅಂದ್ರ ಒಂದು ಬಾಲ್ ಬಿಟ್ಟಿಲ್ಲ ನಮ್ಮ ವಿಜಿ MS Dhoni. Guys, ಸೋತ್ ಬಂದಿ ನೋಡ್ರಿ ಮನಿಗೆ. ಇದು ಅಲೆಕ್ಸ್ ಗಾಡಿ ನೋಡ್ರಿ, ಪಾಪ ಹಿಂಗೆ ಹಚ್ಚಿ ಬಂದ ನೀವ. ಇದ್ಯಾ ನೋಡ್ರಿ ಈಗ.
ಮಾತ್ರ ನಾ ಇಸ್ಕೊಳಲ್ಲ.
ಹಿಂಗೆ.
ನೀನೊಬ್ಬ ಬಾಲರ್ ಅಂತ ಹೇಳ್ಕ್ಯಾಕ ನನ್ನ ನಾಚಿಕೆ ಆತ್.
ಹಾ, ನೋಡ್ರಿ ಈಗ ನಮ್ ಸಪೋರ್ಟ್.
ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೋಡ್ರಿ ಈಗ ನಮ್ ಸಪೋರ್ಟ್.
ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಹಾ ಬಾಬಾ, thanks.
ಅಲ್ಲ.
ನಮ್ ಫ್ಯಾನ್ಸ್.
ಒಂದ್ ಡೈಲಾಗ್ ಕೊಡ್ತಾನಂತ.
ಹೇಳ ಮಗ.
ನಾನ್ ನಮ್ಮ ತಮ್ಮ ಅವನವನ್ ಆಡ್ಬೇಕಲ್ಲ, ಚಂದ ಇರ್ಬೇಕು ಅವನೊಂದು ಅಲ್ಲಿ ನೋಡಮ್ಮ ಅಂತ ನಾನು ಇದು ಮಾಡಿ ಇಸ್ಕೊಟ್ರೆ ಲೋಡಕ್ಕೆ ಬಾಲ್ ಆಡ್ದಂಗ ಲೋಡಕ್ಕೆ ಬಾಲ್ ಆಡ್ದಂಗ ಬರೀತಾ ಇದೆ.
ಲೌಡಕ್ಕೆ ಬಾಲ ಅಂದ್ರೆ ನೀನೇನೇನು?
ಅಲ್ಲ, ಅವ ಮಾಲಿಂಗ ಅನ್ನಲ್ಲ, ಯಾರು ಇಸ್ಕೊಟ್ರೆ ಅದೇ ಅಂದ್ಕೊಂಡು ನಾನು ಇಸ್ಕೊಟ್ಟೆ ಬಾಲ್.
ನಾವ್ ಮೂವರ್ ಬೈ ಯಾರಿಗೆ ಎಂಕಿ ಯಾರು ಕೊಟ್ಟಿವಿ ಇಲ್ಲ, ಮತ್ತೆ ಎಂಕಿ ಹಾಕ್ಲೇಬೇಕಿತ್ತು ಎರಡು ಓವರ್.
15.
ಎಂಕಿ ಹಾಕ್ಲೇಬೇಕಿತ್ತು ಎರಡು ಓವರ್. ಯಾರು ಹಾಕ್ತಾರ ಇವನ್ ಬಿಟ್ರೆ?
ಅಲ್ಲ, ನಾನು ಆದಲ್ಲಿ ಹಿಂಗ ಆತಂತ ಕೊಯ್ತ್ರಿ, ಇವ್ನು ಕೊಡ್ತಾನೆ, ಸಿದ್ದು ಕೊಡ್ತಾನ.
ಆಗ್ತದ, ಎಕ್ಸ್ಟ್ರಾ ಕೊಡ್ತಲ್ಲ.
ಕೊಡ್ತಾರ, ನೀನ್ ಕೊಡಲ್ಲ ನಾನು.
ಹೊಡಿಸಿ ಅಂತೇವೆ.
ಇಲ್ಲ, ನೀ ಸಿಕ್ಸ್ನ.
ಎಕ್ಸ್ಟ್ರಾ ಕೊಡ್ತಿಲ್ಲ.
ಮಚ್ಚ, ಏನಿಲ್ಲ ಮಚ್ಚ, ಜಸ್ಟ್ ಹಿಂಗ ಅಂದ್ರೆ ಸುಮ್ಮನೆ.
ಹೊಡೆವಲ್ರ ಮಾಲಿಂಗ, ಹೊಡೆವಲ್ರ.
ಆಯ್ತಾಯ್ತು, ಮ್ಯಾಚ್ ಕಡೆ ಹಾಕಿದಿ ಮತ್ತೆ ಇದ್ರನ್ನ ಕೆಡಾಕ್ತಾನ. ಮ್ಯಾಚ್ ಕಡೆ ಹಾಕಿದಿ ಮತ್ತೆ ಇದ್ರನ್ನ ಕೆಡಾಕ್ತಾನ.
ಹೋಗಲ್ಲ.
ಹೇಳ್ರಿ ಸರ್. ಏನಿಲ್ಲಪ್ಪ. ನೋಡ್ರಿ ಗಾಯ್ಸ್, ಇಲ್ಲ ಬಂದಿಲ್ಲ, ಬರ್ದ ನೋಡ್ರಿ.
ದೇವ್ ಅಲ್ಲಿ ಮಾಡ್ಬೇಕ, ಮೆಸೇಜ್
ಅಂದ್ರೆ ಮಾಲಿಂಗ.
ಮಾಡ್ದ ಮಾಡ್ದ.
ಕ್ರಿಕೆಟ್ ಆಡಿದ ಫೀಲ್ ಇವತ್ತನ ಸ್ವಲ್ಪ ಫೀಲ್.
ಅಂದ್ರ ನಾನು ನಿಜ ಹೇಳ್ತ ಮಚ್ಚ, ಟೂರ್ನಮೆಂಟ್ ಅಂದ್ರೆ ಭಾರಿ ಹಿಡಿಸಿದ್ರು ಪಾಪ.
ಅಲ್ಲೇ ನಮ್ಮ
ಟೂರ್ನಮೆಂಟ್ ಮಾತ್ರ ಫುಲ್ ಬೆಂಕಿ ನಾಗೊಬ್ರು, ಫುಲ್ ಬೆಂಕಿ ಟೂರ್ನಮೆಂಟ್ ಭಾರಿ ಮಾಡಿಸಿದ್ರಿ. ಗ್ರೌಂಡ್ ಅಂತ ಭಾರಿ ಮಾಡ್ರಿ.
Thanks ಅಣ್ಣ, ತುಂಬ ಚೆನ್ನಾಗಿ ಆಡ್ಸಿದ್ದಕ್ಕೆ ಧನ್ಯವಾದಗಳು. Thank you.